ಚಿನ್ನೋನ್ಲಾಗ ನೋಡ್ತಿದ್ರಲ್ಲ, ಚಿನ್ನೋನ್ಲಾಗ ಫ್ಯಾಬ್ರಿಕ್ ನೋಡ್ತಿದ್ರಲ್ಲ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಹ್ಯಾಂಡ್ ವಿತ್ ಕಾನ್ಸೆಪ್ಟ್ ನೋಡಿರಿ, ನೋಡಿ ಎಲ್ಲ ಹ್ಯಾಂಡ್ ವರ್ಕ್ ಕೊಟ್ಟಾರ ನೋಡಿ. ಹ್ಯಾಂಡ್ ವರ್ಕ್ ಎಲ್ಲ ಹ್ಯಾಂಡ್ ವರ್ಕ್ ಬರ್ತೇವೆ ವಿತ್ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಅಜಿತ್ ಜೋನ್ಲೇವೆ ನೋಡಿ. ಪೈಪಿಂಗ್ ದ್ವಾರ ನಮ್ಗೆ ಕೊಟ್ಟಾರ, ಹ್ಯಾಂಡ್ ಮೊತ್ತ ಜರಿ ಕೊಟ್ಟಾರ ನಮಗೆ ನೋಡಿ. ಆರ್ಗಿಂಜಲು ನೋಡಿ, ಅಲ್ಲಿ ಕಲರ್ ಚಾರ್ಟ್ ಮಾತಾಡ್ತೀನಲ್ಲ ನೋಡಿ. ಚಿನ್ನೋನ್ಲಿಗೆ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನಮಗೆ. ಎಲ್ಲ ಬಂದು ಕೆಲಸ ಹ್ಯಾಂಡ್ ವರ್ಕಿಗೆ ಕೊಟ್ಟಾರ ಮ್ಯಾಗೆ ನೋಡಿರಿ. ವಿತ್ ಫಿನಿಶಿಂಗ್ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಹ್ಯಾಂಡ್ ಮೊತ್ತ ನಮಗೆ ಜರಿ ತೋ ವರ್ಕ್ ಕೊಟ್ಟಾರ ನೋಡಿರಿ. ದುಪಟ್ಟ ಎಲ್ಲ ಬಂದ್ಗ ನಮಗೆ ಸಮೋಸ ಬಾರ್ಡರ್ ಕೊಟ್ಟಾರ ನಮಗೆ. ಆ್ಯಂಡ್ ನೆಟ್ಟು ಫ್ಯಾಬ್ರಿಕ್ ಎಲ್ಲ ಕೊಟ್ಟಾರ. ಆ್ಯಂಡ್ ಇದ್ರದ್ದು ಫ್ಯಾಬ್ರಿಕ್ ನಾವು ಮಾತಾಡ್ತಾ ಇದೆ ಆರ್ಗಿಂಜ ಫ್ಯಾಬ್ರಿಕ್ ಕೊಟ್ಟಾರ ನೋಡಿರಿ. ನೆಕ್ಸ್ಟ್ ಏರ್ಟೆಲ್ ಗುಂಚು ನೋಡ್ತಿದ್ರ, ನೆಕ್ಸ್ಟ್ ಏರ್ಟೆಲ್ ಗುಂಚು ನೋಡ್ತೀನಿ. ಬ್ಲ್ಯಾಕ್ ಕಲರ್ಲಾಗೆ ಲೈಟ್ ಕಲರ್ ತೋರಿಸ್ತೀನಿ ಆರ್ಗಿಂಜಲ್ಲಾಗ ನೋಡಿರಿ. ನೆಕ್ಸ್ಟ್ ಏರ್ಟೆಲ್ ನೋಡ್ತಿದ್ರಲ್ಲ, ಚಿನ್ನೋನ್ಲಾಗೆ ಎಷ್ಟು ಬೇಸ ಫ್ಯಾಬ್ರಿಕ್ ಕೊಟ್ಟಾರ ನಮಗೆ ನೋಡಿರಿ. ಆ್ಯಂಡ್ ಆಫ್ ಸ್ಲೂ ಬಿ ಕೊಟ್ಟಾರ ನಮಗೆ ನೋಡಿ. ಎಲ್ಲ ಬಂದ್ಗಾಸಿ ನಮಗೆ ದುಪಟ್ಟ ಬಿ ನೋಡ್ತಿದ್ರ, ದುಪಟ್ಟ ಬರ್ತದ ನೋಡಿ. ಆ್ಯಂಡ್ ವಿತ್ ಪರ್ಸು ಬಿ ಬರ್ತದೆ ನಮಗೆ, ಪರ್ಸು ಬಿ ಬರ್ತದೆ అంటే ಪರ್ಸಸ್ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟ ನೋಡಿ. ಪರ್ಸು ಬಿ ತಗೊಂಡು ನಮಗೆ ಹ್ಯಾಂಡ್ ವರ್ಕ್ ಕೊಟ್ಟಾರ ನೋಡಿ. ಕನ್ನಡವಾರ ಎಲ್ಲರಿಗೆ ನಮಸ್ಕಾರ. Welcome to Ajit zone ಶ್ರೀ ಶ್ರಾವಲಿಯ ಸಿಲ್ಕ್ ಮ್ಯೂಸಿಕ್. ನಿಮಗೆ ಎಲ್ಲರಿಗೂ ಕೇಳ್ತಿದ್ದೀನಿ, ಸೂರತ್ದ the biggest manufacturing ಐತೆ ಅಜಿತ್ ಜೋನ್ಲಾಗೆ. ನಾನು ಕೇಳ್ತೀನಿ ಇವತ್ತು ಆಲ್ ವೆರೈಟಿ ನಿಮಗೆ ನೋಡಿಸ್ತೀನಿ ವೀಡಿಯೋಲಾಗೆ. ವಿತ್ ಆರ್ಗಿಂಜಲ್ ಪ್ಯಾಟರ್ನ್ ನೋಡ್ತಿದ್ರಲ್ಲ. ಆ್ಯಂಡ್ ಇದು ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. Light colour and dark colour organza ಪ್ಯಾಟರ್ನ್ಲಾಗ ನಿಮಗೆಲ್ಲ ಸಿಕ್ಕಿಬಿಡ್ತದ. ಆ್ಯಂಡ್ ಪಾಕಿಸ್ತಾನಿ ರೆಡಿಮೇಡ್ ಏನು ತಗೊಂಡು ಬಂದ್ರೆ ಅಜಿತ್ ಜೋನ್ಲಾಗೆ, ಸಮ್ಮರ್ ಕಲೆಕ್ಷನ್ ಏನು ತಗೊಂಡು ಬಂದ್ರೆ ಅಜಿತ್ ಜೋನ್ಗೆ ನಿಮಗೆ ಎಲ್ಲ ತೋರಿಸ್ತೀನಿ ಈ ವಿಡಿಯೋಲಾಗೆ. ವಿತ್ ಸ್ಯಾಂಪಲ್ ನೋಡ್ತಿದ್ರಲ್ಲ. ಆ್ಯಂಡ್ ಮೊತ್ತ ಮಾಲ್ ಪ್ಯಾಕಿಂಗ್ ಐತೆ ನಿಮ್ಮ ಹಿಂಗೆ ಬರ್ತದೆ ನೋಡಿ. ಎಲ್ಲ ಬಂದ್ಗಾಸಿ ರೆಡಿಮೇಡ್ ಸೂಟ್ಲೇ ಬರ್ತದೆ, ಸೆಟ್ ವೈಸ್ ಬರ್ತದೆ, ಫೋರ್ ಪೀಸ್ ಸೆಟ್ ಬರ್ತದೆ, ತ್ರೀ ಪೀಸ್ ಸೆಟ್ ಬರ್ತದೆ, ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ. ಸ್ಯಾಂಪಲ್ ನೋಡ್ತಿದಾರಲ್ಲ, ಹ್ಯಾಂಡ್ ಹ್ಯಾಂಡ್ ವರ್ಕಿಂಗ್ ಬರ್ತದೆ, ಆರ್ಗಿಂಜ ಬರ್ತದೆ, ರಿಯೋನ್ಲಾಗ ಬರ್ತದೆ, ಆಲ್ ನಿಮಗೆ ಸಿಕ್ಕಿಬಿಡ್ತದೆ. ಸ್ಯಾಂಪಲ್ ನೋಡ್ತಿದಾರಲ್ಲ, ನಮ್ಮೊಂದು ಸೆಕ್ಷನ್ ಇದು ಓನ್ಲಿ ಅಜಿತ್ ಝೋನ್ ಓನ್ಲಿ ಸೆಂಪ್ ಸ್ಯಾಂಪಲ್ ಗುಂಚು ನೋಡಿಸ್ತೀನಿ. ಆ್ಯಂಡ್ ಗೋಡನ್ಲಾಗೆ ಮ್ಯಾಗ್ ಐತೆ ನಿಮಗೆ, ಮ್ಯಾಗ ಬಿ ಗೋಡನ್ಲಾಗೆ ನಾನು ತೋರಿಸ್ತೀನಿ. ಇಷ್ಟು ಸ್ಯಾಂಪಲ್ ನೋಡಿ ಹೇಗೆ ಒಂದು ಕಲೆಕ್ಷನ್ ತಗೊಂಡ್ಬಂದ್ರೆ ಅಜಿತ್ ಝೋನ್ಲಾಗೆ ಸಮ್ಮರ್ ಕಲೆಕ್ಷನ್ಲಾಗೆ. ಆ್ಯಂಡ್ ಇವಾಗ ಸೀಸನ್ ಬಿ ಬರ್ತಿದಾರ, ಸಮ್ಮರ್ ಕಲೆಕ್ಷನ್ ಏನು ತಗೊಂಡು ಬಂದಾರ ಅಂತೆ. ಆರ್ಗಿಂಜ ಫ್ಯಾಬ್ರಿಕ್ ನೋಡ್ತಿದಾರ, ವಿತ್ ಕಾನ್ಸೆಪ್ಟ್ ನೋಡಿರಿ ಎಷ್ಟು ಬೇಸ ಕಲೆಕ್ಷನ್. ಮೊತ್ತ ನೆಟ್ಟು ನಮಗೆ ಕೊಟ್ಟಾರ ನೋಡಿರಿ. ಸ್ಲೀವ್ ನೋಡ್ತಿದಾರಲ್ಲ, ಹಾಫ್ ಸ್ಲೀವ್ ಕೊಟ್ಟಾರ, ಬೆಲೂನ್ ಸ್ಲೀವ್ ಕೊಟ್ಟಾರ, ಎಷ್ಟು ಬೇಸ ಕಲೆಕ್ಷನ್ ನೋಡಿ. ಎಲ್ಲ ಇಂಟರ್ಲಾಕ್ ಬಿ ನಿಮಗೆ ಸಾಧ್ಮೇಲೆ ನಾವು ಫಿನಿಶಿಂಗ್ ನೋಡ್ತಿದಾರಲ್ಲ ಆರ್ಗಿಂಜಲಾಗ ನೋಡಿರಿ. ತೋರಿಸ್ತೀನಿ ನಿಮಗೆ. ಎಲ್ಲೆಲ್ಲ ಬಂದ್ಕ ನಮಗೆ ಡಿಜಿಟಲ್ ಪ್ಯಾಟರ್ನ್ ಕೊಟ್ಟಾರ ನೋಡಿರಿ. ಮ್ಯಾಗ ಬಂದ್ಕ ವಿತ್ ಪ್ಯಾಟರ್ನ್ ನೋಡ್ತಿದಾರಲ್ಲ, ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದೆ ಓನ್ಲಿ ಅಜಿತ್ ಜೋನ್ಲಾಗೆ. ನಮ್ಮ ಕೆಳಗೆ ಹಸರು ಬಿ ನಿಮಗೆ ಸಿಕ್ಕಿಬಿಡ್ತದೆ. ಬ್ಯಾಕ್ ಸೈಡ್ ನೋಡ್ಕೋಚು ನೋಡಿರಿ. ಆ್ಯಂಡ್ ಬ ದುಪಟ್ಟ ನೋಡ್ತಿದ್ರಲ್ಲ, ದುಪಟ್ಟ ಬಿ ನಿಮಗೆ ನೋಡಿಸ್ತೀನಿ ನೋಡಿರಿ. ದುಪಟ್ಟ ಎಲ್ಲ ಬಂದ್ಕ ನಮಗೆ ಸಮೋಸ ಬಾರ್ಡರ್ ಕೊಟ್ಟಾರ ನಮಗೆ. ಆ್ಯಂಡ್ ನೆಟ್ಟು ಫ್ಯಾಬ್ರಿಕ್ ಎಲ್ಲ ಕೊಟ್ಟಾರ. ಆ್ಯಂಡ್ ಇದ್ರದ್ದು ಫ್ಯಾಬ್ರಿಕ್ ನಾವು ಮಾತಾಡ್ತಾ ಇದ್ದೆ ಆರ್ಗಿಂಜ ಫ್ಯಾಬ್ರಿಕ್ ಕೊಟ್ಟಾರ ನೋಡಿರಿ. ನೆಕ್ಸ್ಟ್ ಏರ್ಟೆಲ್ ಗುಂಚು ನೋಡ್ತಿದ್ರಲ್ಲ, ನೆಕ್ಸ್ಟ್ ಏರ್ಟೆಲ್ ಗುಂಚು ನೋಡ್ತೀನಿ. ಬ್ಲ್ಯಾಕ್ ಕಲರ್ಲಾಗೆ ಲೈಟ್ ಕಲರ್ ತೋರಿಸ್ತೀನಿ ಆರ್ಗಿಂಜಲ್ಲಾಗ ನೋಡಿರಿ. ಇದೆಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ.
ಇಲ್ಲಿ ಆರ್ಟಿಕಲ್ ನೋಡ್ತಿದಾರ, ವಿತ್ ಕಾನ್ಸೆಪ್ಟ್ ನೋಡ್ತಿದ್ರಲ್ಲ, ನಿಮಗೆ ಆಲ್ ವೆರೈಟಿ ನಿಮಗೆ ಅಜಿತ್ ಜೋನ್ ಪ್ರೊವೈಡ್ ಮಾಡ್ತಾರೆ. ವಿತ್ ಪೈಪಿಂಗ್ ನೋಡ್ತಿದ್ರಲ್ಲ, ಪ್ಲೇಟ್ಲದಾಗ ಪೈಪಿಂಗ್ ಬಿ ನೋಡ್ತೀರ. ವಿತ್ ಫ್ರೀ ಸೈಜ್ ಬರ್ತದೆ ನಿಮಗೆ. ಎಲ್ಲಿದೆ X L, double X L, triple X L and free size B ನಿಮಗೆ ಅವೈಲೇಬಲ್ ಸಿಕ್ಕಿಬಿಡ್ತದೆ. ವಿತ್ ಕಾನ್ಸೆಪ್ಟ್ ನೋಡಿದ್ರೆ ನೋಡಿರಿ, ರಾಡ್ ಗಿಂಜಲ್ ನಾವು ನೋಡ್ತಿದ್ದಲ್ಲ, ನಿಮಗೆ ಯಾವ್ದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಕೂಡ, ನಿಮಗೆ ಬಿಸ್ನೆಸ್ ಡೆವಲಪ್ ಮಾಡಬೇಕು ಅಂದ್ಕೊಂಡ್ರೆ ಅಜಿತ್ ಜೋನ್ಲಾಗ ನಿಮ್ಗೆ ಒಂದು ವಾರ ಕನೆಕ್ಟ್ ಐತೆ ನಾನು ಕೇಳ್ತಿದ್ದೀನಿ. ಇಲ್ಲಿ ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದೆ. ಆ್ಯಂಡ್ ಚಿರೋನಿಗೆ ನೀವು ನೋಡ್ತಿದ್ದಾರ, ಚಿರೋನ್ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟ. ಆ್ಯಂಡ್ ನೀವು ಬಾಟಮ್ ನೋಡ್ತಿದ್ದೀರಲ್ಲ, ಆ್ಯಂಡ್ ದುಪಟ್ಟ ನೋಡ್ತಿದ್ದಾರಲ್ಲ, ಇಷ್ಟು ಕಾನ್ಸೆಪ್ಟ್ ನೋಡ್ತಿದ್ದೀರಲ್ಲ, ಲೈಟ್ ಕಲರ್ ಡೋ ಡಾರ್ಕ್ ಕಲರ್ನಾಗೆ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನೋಡಿರಿ. ಅಲ್ಲಿ ಕಲರ್ ಚಾರ್ಟ್ ಮಾತಾಡ್ತೀನಲ್ಲ ನೋಡಿ. ಚಿನೋನ್ಲಿಗೆ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನಮಗೆ. ಎಲ್ಲ ಬಂದ್ ಕೆಲಸ ಆ್ಯಂಡ್ ವರ್ಕಿಗೆ ಕೊಟ್ಟಾರ ಮ್ಯಾಗೆ ನೋಡಿರಿ. ಇಷ್ಟು ಫಿನಿಶಿಂಗ್ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಆ್ಯಂಡ್ ಮೊತ್ತ ನಮಗೆ ಜರಿ ತೋ ವರ್ಕ್ ಕೊಟ್ಟಾರ ನೋಡಿರಿ. ಚಿನ್ನೋನ್ಲಿಗೆ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಕೆಳಗೆ ನಮಗೆ ಬಾರ್ಡರ್ ಭೀ ನಮಗೆ ಹಿಂಗೆ ಪೈಪಿಂಗ್ ಕೊಟ್ಟಾರ ನೋಡಿ. ಬಾರ್ಡರ್ಗೆ ನಾವು ಪಟ್ಟ ಕೊಟ್ಟಾರ. ಆ್ಯಂಡ್ ನಾವು ಕೆಳಗೆ ಭೀ ನೋಡಿಸ್ತೀನಿ, ಎಲ್ಲ ಬಂದ್ ಗಾಸಿನ ನೋಡಿರಿ. ದಿನ ದುಪಟ್ಟ ನೋಡಿ ಎಷ್ಟು ಬೇಸ ಕಲೆಕ್ಷನ್. ದುಪಟ್ಟ ನಮಗೆ ಡಾರ್ಕ್ ಕಲರ್ ಚಾರ್ಟ್ ಕೊಟ್ಟಾರ. ವಿತ್ ಕಾನ್ಸೋಮ್ ನೋಡ್ತಿದ್ರಲ್ಲ, ಕಾನ್ಸೋಮ್ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ದುಪಟ್ಟ ಮೇಲೆ ನಮಗೆ ಆರ್ಗಿಂಜೆಲ್ಲ ಕೊಟ್ಟರೆ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನೋಡಿ. ದುಪಟ್ಟ ಬಂದ್ಗಾಸ ನಮಗೆಲ್ಲ ಪೈಪಿಂಗ್ ಕೊಟ್ಟಾರ. ಆ್ಯಂಡ್ ಬೋರ್ಡರ್ ಪಟ್ಟ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಬಂದ್ಗ ಸೆಂಟರ್ಲ ಬಂದಾಗ ಒಂದೊಂದು ಪೈಪಿಂಗ್ಲಾಗ ನಮಗೆ ಫ್ಲವರ್ ಡಿಸೈನ್ ಭೀ ನಮಗೆ ಪ್ರೊವೈಡ್ ಮಾಡ್ಯಾರ ಓನ್ಲಿ ಅಜಿತ್ ಜೋನ್ಲೆಗೆ ನೋಡಿರಿ. ಚಿನ್ನೋನ್ಲೆಗೆ ನೋಡ್ತಿದ್ರಲ್ಲ, ಚಿನ್ನೋನ್ಲೆಗೆ ಫ್ಯಾಬ್ರಿಕ್ ನೋಡ್ತಿದ್ರಲ್ಲ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಆ್ಯಂಡ್ ವಿತ್ ಕಾನ್ಸೆಪ್ಟ್ ನೋಡಿರಿ ನೋಡಿ, ಎಲ್ಲ ಹ್ಯಾಂಡ್ ವರ್ಕ್ ಕೊಟ್ಟಾರ ನೋಡಿ. ಹ್ಯಾಂಡ್ ವರ್ಕ್ ಎಲ್ಲ ಹ್ಯಾಂಡ್ ವರ್ಕ್ ಬರ್ತೇವೆ. ವಿತ್ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಅಜಿತ್ ಜೋನ್ಲೇವೆ ನೋಡಿ. ಪೈಪಿಂಗ್ ದ್ವಾರ ನಮ್ಗೆ ಕೊಟ್ಟಾರ. ಹ್ಯಾಂಡ್ ಮೊತ್ತ ಜರಿತೋ ಕೊಟ್ಟಾರ ನಮಗೆ ನೋಡಿ. ಆರ್ಗಿಂಜಲು ನೋಡಿ. ಎಲ್ಲ ನಿಮಗೆ ಯೂಟ್ಯೂಬ್ಲೆ ಎಲ್ಲ ಸೊಲ ಮಾತು ಕೇಳ್ತಾರೆ. ಇಲ್ಲಿ ಲೈವ್ಗೆ ನಾನು ತೋರಿಸ್ತೀನಿ ನಿಮಗೆ, ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದೆ ನೋಡಿ. ಚಿನ್ನೋನ್ಲೆಗೆ ನಮ್ಮ ದುಪಟ್ಟ ನೋಡ್ತಿದ್ರಲ್ಲ, ಚಿನ್ನೋನ್ಲೆಗೆ ದುಪಟ್ಟ చాలా ವೆರೈಟಿ ಬರ್ತದೆ ನೋಡಿ. ಸ್ಮೂತ್ ಬರ್ತದೆ. ಇಲ್ಲಿ ಮೊತ್ತ ಇಲ್ಲಿ ಬಂದ್ಗಾಸಿ ನಿಮಗೆ ಫಾ ಪಾಕಿಸ್ತಾನ ಸೂಟ್ಲೆಗೆ ಬರ್ತದೆ ನಿಮಗೆ. ಪಾಕಿಸ್ತಾನಿ ರೆಡಿಮೇಡ್ ಭೀ ನಿಮಗೆ ಸಿಕ್ಕಿಬಿಡ್ತದೆ ನೋಡಿರಿ. ನೆಕ್ಸ್ಟ್ ಆರ್ಟಿಕಲ್ ನೋಡ್ತಿದ್ರಲ್ಲ, ಚಿನ್ನೋನ್ಲೆಗೆ ಎಷ್ಟು ಬೇಸ ಫ್ಯಾಬ್ರಿಕ್ ಕೊಟ್ಟರೆ ನಮಗೆ ನೋಡಿರಿ. ಆ್ಯಂಡ್ ಆಫ್ ಸ್ಲೂ ಭೀ ಕೊಟ್ಟರೆ ನಮಗೆ ನೋಡಿ. ಎಲ್ಲ ಬಂದ್ಗಾಸಿ ನಮಗೆ ದುಪಟ್ಟ ಭೀ ನೋಡ್ತಿದ್ರ, ದುಪಟ್ಟ ಬರ್ತದೆ ನೋಡಿ. ಆ್ಯಂಡ್ ವಿತ್ ಪರ್ಸು ಭೀ ಬರ್ತದೆ ನಮಗೆ, ಪರ್ಸು ಭೀ ಬರ್ತದೆ. అంటే ಪರ್ಸಸ್ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟ ನೋಡಿ. ಪರ್ಸು ಭೀ ತಗೊಂಡು ನಮಗೆ ಹ್ಯಾಂಡ್ ವರ್ಕ್ ಕೊಟ್ಟಾರ ನೋಡಿ. ರೌಂಡ್ ಟೈಪ್ಲೆ ಕೊಟ್ಟಾರ ಪ್ಯಾಟರ್ನ್ಲೆಗೆ ನೋಡಿ. ಲಟ್ಕಮ್ಲಿ ನಮಗೆ ನಮಗೆ ಎಲ್ಲ ಪ್ರೊವೈಡ್ ಮಾಡ್ರ. ಆ್ಯಂಡ್ ಎಲ್ಲರ ಮೇಲೆ ನಮಗೆ ಅಜಿತ್ ಜೋನ್ ಟ್ಯಾಗ್ ಮಾಡಿದ್ರೆ ಕಂಪಲ್ಸರಿ ಇರ್ತದೆ. ನಾನು ಎಲ್ಲ ವೀಡಿಯೋ ನಿಮಗೆ ತೋರಿಸ್ತೀನಿ ನೋಡಿ. ಎಲ್ಲ ಬಂದ್ಗಾಸೆ ನಮಗೆ ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ಟಾರ. ಚಿನ್ನೋನ್ಲೆಗೆ ಕ್ಲಾತ್ ಬಂದ್ಗಾಸೆ ಫ್ಯಾಬ್ರಿಕ್ ಇದೆ, చాలా ಹೊಸ ಕಲೆಕ್ಷನ್ ತಗೊಂಡು ಬಂದ್ರ ಓನ್ಲಿ ಅಜಿತ್ ಜೋನ್ಲೆಗೆ. ಇದು ಪೈಪಿಂಗ್ ನೋಡ್ತಿದ್ರಲ್ಲ, ಏಕ್ಸ್ ಒಂದು ನಿಮಗೆ ಸ್ಯಾಂಪಲ್ ನೋಡಿಸ್ತೀನಿ ನೋಡಿರಿ.
ಹ್ಯಾಂಡ್ ವರ್ಕಿಂಗ್ ಕೊಟ್ಟಾರ ಎಲ್ಲ ಬಂದ್ಗೆ ಹ್ಯಾಂಡ್ ವರ್ಕಿಂಗ್ ಕೊಟ್ಟಾರ. ಏವಿ ಕೆಟ್ಲಾಗ್ಲಿ ನಿಮಗೆ ತೋರಿಸ್ತೀನಿ ನೋಡಿ. ಎಲ್ಲ ಬಂದ್ಗಾಸ್ ನಮಗೆ ಕೊಟ್ಟಾರ ಇಲ್ಲಿ ಹ್ಯಾಂಡ್ ವರ್ಕ್ ಕೊಟ್ಟಾರ ನೋಡಿ. ಎಲ್ಲ ಬಂದ್ಗಾಸ್ ಇದೆ, ಫಿನಿಶಿಂಗ್ ಕೊಟ್ಟಾರ. ಇದು ಓತಿಲ್ಲ ಫ್ರೆಂಡ್ಸ್, ನಾನು ಕೇಳ್ತೀನಿ ಗ್ಯಾರಂಟಿ ತೋ ಸಹ ಕೇಳ್ತಿದ್ದೀನಿ. ಅಜಿತ್ ಜೋನ್ಲಾಗೆ ಪಾಕಿಸ್ತಾನಿ ಸೂಟ್ಲಾಗ ನೋಡ್ತಿದ್ರಲ್ಲ ನೋಡಿ, ದುಪಟ್ಟ ಮೇಲೆ ನಮಗೆ ಎಲ್ಲ ಟೋನ್ಸ್ ವರ್ಕ್ ಕೊಟ್ಟಾರ ನೋಡಿ. ಆ್ಯಂಡ್ ಲಾಸ್ಟ್ ಹಟ್ಟಿಯಲ್ಲಿ ಒಂಚೂರು ಮಾತಾಡ್ತಿದ್ರಲ್ಲ ನೋಡಿ, ಚಿನೋನ್ಲಿಗೆ ಲಾಸ್ಟ್ ಹಟ್ಟಿಲಿ ತೋರಿಸ್ತೀನಿ. ಚಿನೋನ್ಲಿಗೆ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಡಾರ್ಕ್ ಚಾಟ್ಲಾಗೆ ವಿ ಶೇಪ್ಲಾಗ ಕೊಟ್ಟಾರ ನಮಗೆ ಇಲ್ಲಿ. ವಿ ಶೇಪ್ಲಾಗ ಅಂಡ್ ಜಾಯಿಂಟ್ ಜಾರಿ ವರ್ಕ್ ಕೊಟ್ಟಾರ. ಮ್ಯಾಗೆ ಪೈಪಿಂಗ್ ನೋಡ್ತಿದ್ರಲ್ಲ ಆ್ಯಂಡ್ ವಿತ್ ಪ್ಯಾಟರ್ನ್ ನೋಡ್ತಿದ್ರಲ್ಲ ನೋಡಿ. ಸ್ಲೀವ್ ಕೂಡ ಕೂಡ ನಮಗೆ ಬೋರ್ಡರ್ ಚಾಟ್ಲಾಗ ಕೊಟ್ಟಾರ. ಆ್ಯಂಡ್ ದುಪಟ್ಟ ನೋಡಿರಲ್ಲ, ದುಪಟ್ಟ ಬಿ ನಮಗೆ ಚಿನೋನ್ಲೇ ಬರ್ತದೆ ನೋಡಿ. ಎಲ್ಲ ಹಾಲ್ ವೆರೈಟಿ ನಿಮಗೆ ಅಲ್ಲಿ ಸಿಕ್ಬಿರ್ತದೆ. ಒಂದು ಬಾರಿ ನೀವು ಅಜಿತ್ ಜೋನ್ಗೆ ಕನೆಕ್ಟ್ ಐತೆ ಮಾತ್ರ ನಾನು ಕೇಳ್ತೀನಿ. ನೀವು ಬಿಸ್ನೆಸ್ ಎಷ್ಟು ರನ್ನಿಂಗ್ ಮಾಡಬೇಕಂದ್ರೆ ಅಷ್ಟು ಬೇಸ ಕಲೆಕ್ಷನ್ ನಿಮಗೆ ಎಲ್ಲ ಸಿಕ್ಬಿರ್ತದೆ. ವಿಡಿಯೋ ಯಾರಿಗೈತೆ ಪಸಂದ್ ಬಂತು ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನೆಕ್ಸ್ಟ್ ವೀಡಿಯೋನ ಮತ್ತೆ ಮಾಡ್ತೀವಿ. ಕನ್ನಡವರೆಲ್ಲರಿಗೆ ನಮಸ್ಕಾರ.